ನಮಗೆಲ್ಲ ಸ್ಕೂಲಲ್ಲಿ ಹೇಳ್ಕೊಟ್ಟಿರ್ತಾರಲ್ವಾ, ಗಿಡ ಮರಗಳು ನಮ್ಗೆ ಆಕ್ಸಿಜನ್ ಕೊಡುತ್ತೆ ಅಂತ. ಅವು ಕಾರ್ಬನ್ ಡೈಆಕ್ಸೈಡ್ ತಗೊಂಡು ನಮಗೆ ಉಸಿರಾಡೋಕೆ ಬೇಕಾದ ಆಕ್ಸಿಜನ್ ಹೊರಗ್ಬಿಡುತ್ತೆ. ಆದ್ರೆ ಆ ಕಥೆಲಿ ಒಂದು ಸಣ್ಣ ಟ್ವಿಸ್ಟ್ ಇದೆ. ಏನದು ಅಂದ್ರೆ, ಗಿಡಗಳು ಬರೀ ಆಕ್ಸಿಜನ್ ಕೊಡೋದು ಮಾತ್ರ ಅಲ್ಲ, ನಮ್ಮ ಥರನೇ ಅವು ಆಕ್ಸಿಜನ್ ತಗೊಳುತ್ತೂ ಕೂಡ. ಹೌದು, ನೀವು ಕೇಳಿದ್ದು ಸರಿ, ಗಿಡಮರಗಳೂ ಉಸಿರಾಡ್ತವೆ. ಹಾಗಾದ್ರೆ ಗಿಡಗಳು ಬರೀ ಆಕ್ಸಿಜನ್ ಕೊಡುವ ಫ್ಯಾಕ್ಟ್ರಿಗಳು ಅಷ್ಟೇನಾ, ಅಥವಾ ಅವುಗಳಿಗೂ ನಮ್ತರ ಉಸಿರಾಡೋ ಅವಶ್ಯಕತೆ ಇದೆಯಾ? ಬನ್ನಿ, ಈ ವಿಶ್ಲೇಷಣೆಯಲ್ಲಿ ಗಿಡಗಳ ಜೀವನದ ಈ ಒಂದು ಸೀಕ್ರೆಟ್ ಬಗ್ಗೆ ತಿಳ್ಕೊಳ್ಳೋಣ. ಹೌದು, ಆಶ್ಚರ್ಯ ಆಗ್ಬೋದು, ಆದ್ರೆ ಗಿಡಮರಗಳು ಉಸಿರಾಡ್ತವೆ. ಈ ಪ್ರೋಸೆಸ್ಗೆ ಸಸ್ಯ ಉಸಿರಾಟ ಅಂತ ಕರೀತಾರೆ. ಇದು ಫೋಟೋಸಿಂಥಸಿಸ್ ಅಂದ್ರೆ ದ್ಯುತಿ ಸಂಶ್ಲೇಷಣೆ ಅಷ್ಟೇ ಇಂಪಾರ್ಟೆಂಟ್. ಆದ್ರೆ ಯಾಕೋ ಏನೋ ಇದ್ರ ಬಗ್ಗೆ ಜಾಸ್ತಿ ಜನ ಮಾತಾಡಲ್ಲ. ಬನ್ನಿ, ಇದನ್ನ ಸ್ವಲ್ಪ ಡೀಟೇಲ್ ಆಗಿ ನೋಡೋಣ.
ಹಾಗಾದ್ರೆ ಈ ಸಸ್ಯ ಉಸಿರಾಟ ಅಂದ್ರೆ ಏನು? ಸಿಂಪಲ್ ಆಗಿ ಹೇಳೋದಾದ್ರೆ, ಗಿಡಗಳು ತಮಗೋಸ್ಕರ ಮಾಡ್ಕೊಂಡಿರೋ ಫುಡ್ ಅಂದ್ರೆ ಗ್ಲೂಕೋಸ್ ಇದೆಯಲ್ಲ, ಅದನ್ನ ಎನರ್ಜಿಯಾಗಿ ಕನ್ವರ್ಟ್ ಮಾಡಕ್ಕೆ ಆಕ್ಸಿಜನ್ ಬಳಸ್ಕೊಳ್ಳೋ ಪ್ರಕ್ರಿಯೆನೇ ಇದು. ನಮ್ಮ ಹಾಗೇನೆ ಗಿಡಗಳಿಗೂ ಬದುಕೋಕೆ, ಬೆಳೆಯೋಕೆ, ಎಲ್ಲ ಕೆಲಸ ಮಾಡೋಕೆ ಎನರ್ಜಿ ಬೇಕೇ ಬೇಕು. ಈ ಎನರ್ಜಿನೇ ಎಟಿಪಿ. ಆರದು ಬರೋದು ಉಸಿರಾಟದಿಂದ.
ಈ ಸ್ಲೈಡ್ ಮೇಲಿರೋ ಈಕ್ವೇಷನ್ ನೋಡಿ, ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ ಅಲ್ವಾ? ಇದು ಫೋಟೋಸಿಂಥಸಿಸ್ ಈಕ್ವೇಷನ್ನ ಕರೆಕ್ಟಾಗಿ ಉಲ್ಟಾ ಇದೆ. ಅಂದ್ರೆ ಫೋಟೋಸಿಂಥಸಿಸ್ ಸೂರ್ಯನ ಬೆಳಕನ್ನ ಬಳಸಿ ಊಟ ತಯಾರ್ ಮಾಡಿದ್ರೆ, ಉಸಿರಾಟ ಆ ಊಟವನ್ನೇ ಒಡೆದು ಎನರ್ಜಿ ರಿಲೀಸ್ ಮಾಡುತ್ತೆ. ಒಂದು ತಯಾರಿ, ಇನ್ನೊಂದು ಬಳಕೆ. ಸಿಂಪಲ್. ಓಕೆ, ಗಿಡಗಳು ಉಸಿರಾಡುತ್ತೆ ಅಂತ ನಮಗೀಗ ಗೊತ್ತಾಯ್ತು. ಆದ್ರೆ ಅವು ಉಸಿರಾಡೋ ರೀತಿ ನಮ್ಮ ಅಥವಾ ಬೇರೆ ಪ್ರಾಣಿಗಳ ಉಸಿರಾಟದ ತರನೇ ಇರುತ್ತಾ? ಇಲ್ಲ, ಕೆಲವು ಮುಖ್ಯವಾದ ವ್ಯತ್ಯಾಸಗಳು ಇವೆ. ಅದರಲ್ಲಿ ದೊಡ್ಡ ವ್ಯತ್ಯಾಸ ಅಂದ್ರೆ ಉಸಿರಾಟದ ಅಂಗಗಳು. ಪ್ರಾಣಿಗಳಿಗೆ ಲಂಗ್ಸ್ ಅಂದ್ರೆ ಶ್ವಾಸಕೋಶದ ತರ ಒಂದು ನಿರ್ದಿಷ್ಟ ಜಾಗ ಇರುತ್ತೆ ಉಸಿರಾಡೋಕೆ. ಆದ್ರೆ ಗಿಡಗಳಲ್ಲಿ ಹಾಗಲ್ಲ. ಅದರ ಪ್ರತಿಯೊಂದು ಭಾಗನೂ, ಅದು ಎಲೆ ಇರ್ಬೋದು, ಕಾಂಡ ಇರ್ಬೋದು ಅಥವಾ ಬೇರು ಕೂಡ, ತನ್ನಷ್ಟಕ್ಕೆ ತಾನೇ ಸ್ವತಂತ್ರವಾಗಿ ಉಸಿರಾಡುತ್ತೆ. ಇದೇ ಕಾರಣಕ್ಕೆ ಪ್ರಾಣಿಗಳ ತರ ಗ್ಯಾಸನ್ನ ದೂರದ್ವರೆಗೆ ತಗೊಂಡು ಹೋಗಕ್ಕೆ ಗಿಡಗಳಿಗೆ ಬ್ಲಡ್ ಸರ್ಕ್ಯುಲೇಷನ್ ಸಿಸ್ಟಮ್ ಬೇಕಾಗಿಲ್ಲ. ಯಾವ ಭಾಗಕ್ಕೆ ಏನ್ ಬೇಕೋ ಅದನ್ನ ಅದೇ ಪೂರೈಸ್ಕೊಳ್ಳುತ್ತೆ. ಈ ಡಿಸೆಂಟ್ರಲೈಸ್ಡ್ ಉಸಿರಾಟದ ಐಡಿಯಾ ಇದೆಯಲ್ಲ, ಇದು ನಿಜವಾಗೂ ಅದ್ಭುತ. ಪ್ರಾಣಿಗಳಲ್ಲಿ ಒಂದೇ ರೆಸ್ಪಿರೇಟರಿ ಸಿಸ್ಟಮ್ ಇದ್ರೆ, ಗಿಡದಲ್ಲಿ ಪ್ರತಿಯೊಂದು ಭಾಗನೂ ತನ್ನದೇ ಆದ ಮಿನಿ ರೆಸ್ಪಿರೇಟರಿ ಸಿಸ್ಟಮ್ ಇದ್ದಾಗೆ. ಇದ್ ಯಾಪ್ ಹೇಗ್ ವರ್ಕ್ ಆಗುತ್ತೆ ಅಂತ ಒಂದೊಂದಾಗಿ ನೋಡೋಣ ಬನ್ನಿ.
ಮೊದಲು ಎಲೆಗಳಿಂದ ಶುರು ಮಾಡೋಣ. ಎಲೆಗಳ ಮೇಲೆ ಸಾವಿರಾರು ಸಣ್ಣ ಸಣ್ಣ ಪೋರ್ಸ್ ಅಂದ್ರೆ ರಂಧ್ರಗಳಿರುತ್ತೆ. ಅದಕ್ಕೆ ಸ್ಟೊಮ್ಯಾಟಾ ಅಥವಾ ಪತ್ರರಂಧ್ರ ಅಂತ ಹೇಳ್ತೀವಿ. ಇವು ಗಿಡದ ಮೂಗು ಮತ್ತು ಬಾಯಿ ಥರ ಕೆಲಸ ಮಾಡುತ್ತೆ. ಗ್ಯಾಸ್ ಎಕ್ಸ್ಚೇಂಜ್ ಮಾಡ್ಕೋಬೇಕಾದ್ರೆ ಓಪನ್ ಆಗುತ್ತೆ, ಬೇಡ ಅಂದಾಗ ಕ್ಲೋಸ್ ಆಗುತ್ತೆ.
ಸರಿ, ಈಗ ಕಾಂಡಗಳ ಕಡೆಗೆ ಬರೋಣ. ಮರದ ತರ ಗಟ್ಟಿ ಇರೋ ಕಾಂಡಗಳು ಹೇಗುಸಿರಾಡುತ್ತೆ? ಅವುಗಳ ತೊಗಟೆ ಮೇಲೆ ಲೆಂಟಿಸೆಲ್ಸ್ ಅಂತ ಸಣ್ಣ ಸಣ್ಣ ಓಪನಿಂಗ್ಸ್ ಇರುತ್ತೆ. ಈ ರಂಧ್ರಗಳ ಮೂಲಕನೇ ಒಳಗಿರೋ ಸೆಲ್ಸ್ಗಳಿಗೆ ಆಕ್ಸಿಜನ್ ಸಿಗುತ್ತೆ. ಫೈನಲಿ ಬೇರ್ಗಳು. ಇವು ಮಣ್ಣಿನ ಕೆಳಗೆ ಹೇಗೆ ಉಸಿರಾಡುತ್ತೆ? ಸಿಂಪಲ್. ಮಣ್ಣಿನ ಕಣಗಳ ಮಧ್ಯ ಸಣ್ಣ ಸಣ್ಣ ಗ್ಯಾಪ್ ಇರುತ್ತಲ್ಲ, ಅಲ್ಲಿರೋ ಗಾಳಿಯಿಂದ ಬೇರುಗಳು ನೇರವಾಗಿ ಆಕ್ಸಿಜನ್ ಹೀರ್ಕೊಳ್ಳುತ್ತೆ. ಅದಕ್ಕೆ ನೋಡಿ, ಗಿಡಕ್ಕೆ ಜಾಸ್ತಿ ನೀರ್ ಹಾಕಿದ್ರೆ ಅದು ಸತ್ತೋಗೋ ಚಾನ್ಸ್ ಇರುತ್ತೆ. ಯಾಕಂದ್ರೆ ನೀರು ಆ ಏರ್ ಗ್ಯಾಪ್ಸನ್ನ ಬ್ಲಾಕ್ ಮಾಡ್ಬಿಡುತ್ತೆ. ಬೇರ್ಗಳಿಗೆ ಉಸಿರಾಡೋಕೆ ಆಗಲ್ಲ. ಓಕೆ, ಇಲ್ಲಿ ಒಂದು ಕನ್ಫ್ಯೂಷನ್ ಶುರುವಾಗಬಹುದು. ಒಂದ್ ಕಡೆ ಗಿಡಗಳು ಫೋಟೋಸಿಂಥಸಿಸ್ಗೋಸ್ಕರ ಸಿಒ ಟೂ ತಗೊಂಡು ಓ ಟು ಬಿಡ್ತೆ ಅಂತೀವಿ, ಇನ್ನೊಂದ್ ಕಡೆ ಉಸಿರಾಟಕ್ಕೆ ಓ ಟು ತಗೊಂಡು ಸಿಒ ಟು ಬಿಡ್ತೆ ಅಂತೀವಿ. ಹಾಗಾದ್ರೆ ಯಾವುದು ಜಾಸ್ತಿ? ಈ ಪಜಲ್ನ ಹಗಲು ಮತ್ತು ರಾತ್ರಿ ಸೈಕಲ್ ಹೇಗೆ ಸಾಲ್ವ್ ಮಾಡುತ್ತೆ ಅಂತ ನೋಡೋಣ. ಈ ಟೇಬಲ್ ಎಲ್ಲವನ್ನೂ ಕ್ಲಿಯರ್ ಮಾಡುತ್ತೆ ನೋಡಿ. ಹಗಲು ಹೊತ್ತಲ್ಲಿ ಫೋಟೋಸಿಂಥೆಸಿಸ್ ಮತ್ತೆ ಉಸಿರಾಟ ಎರಡೂ ನಡೀತಾ ಇರುತ್ತೆ. ಆದ್ರೆ ಫೋಟೋಸಿಂಥೆಸಿಸ್ ಸ್ಪೀಡ್ ಉಸಿರಾಟಕ್ಕಿಂತ ತುಂಬಾನೇ ಜಾಸ್ತಿ ಇರುತ್ತೆ. ಅದಕ್ಕೆ ಗಿಡ ತಾನು ಬಳಸ್ಕೊಳ್ಳೋದಕ್ಕಿಂತ ಹೆಚ್ಚು ಆಕ್ಸಿಜನ್ ಅನ್ನ ಉತ್ಪಾದನೆ ಮಾಡುತ್ತೆ. ಆದ್ರೆ ರಾತ್ರಿ ಹೊತ್ತು ಸೂರ್ಯನ ಬೆಳಕು ಇರೋದಿಲ್ಲ ಅಲ್ವಾ? ಆಗ ಫೋಟೋಸಿಂಥೆಸಿಸ್ ಕಂಪ್ಲೀಟ್ ಆಗಿ ಸ್ಟಾಪ್ ಆಗುತ್ತೆ. ಆಗ ನಡೆಯೋದು ಬರೀ ಉಸಿರಾಟ ಮಾತ್ರ. ಹಾಗಾದ್ರೆ ಮೇನ್ ಪಾಯಿಂಟ್ ಏನು ಅಂದ್ರೆ, ಹಗಲಿನಲ್ಲಿ ಫೋಟೋಸಿಂಥೆಸಿಸ್ ಉಸಿರಾಟಕ್ಕಿಂತ ಡಾಮಿನೇಟ್ ಮಾಡುತ್ತೆ. ಗಿಡ ತನ್ನ ಉಸಿರಾಟಕ್ಕೆ ಸ್ವಲ್ಪ ಆಕ್ಸಿಜನ್ ಬಳಸ್ಕೊಂಡ್ರೂ ಅದಕ್ಕಿಂತ ಎಷ್ಟೋ ಪಟ್ಟು ಹೆಚ್ಚು ಆಕ್ಸಿಜನ್ ಅನ್ನ ವಾತಾವರಣಕ್ಕೆ ಬಿಡುಗಡೆ ಮಾಡುತ್ತೆ. ಇದೇ ಕಾರಣಕ್ಕೆ ನಾವು ಗಿಡಗಳನ್ನ ನೆಟ್ ಆಕ್ಸಿಜನ್ ಪ್ರೊಡ್ಯೂಸರ್ಸ್ ಅಂತ ಕರೆಯೋದು. ಆದ್ರೆ ರಾತ್ರಿ ಆಗ್ತಿದ್ದಾಗೆ ಕತೆ ಪೂರ್ತಿ ಉಲ್ಟಾ ಆಗುತ್ತೆ. ಫೋಟೋಸಿಂಥೆಸಿಸ್ ನಿಂತೋದಾಗ ಗಿಡಗಳು ಕೂಡ ನಮ್ಮ ತರಾನೇ ಬಿಹೇವ್ ಮಾಡುತ್ತೆ. ಬದುಕಿ ಉಳಿಯೋಕೋಸ್ಕರ ವಾತಾವರಣದಿಂದ ಆಕ್ಸಿಜನ್ ತಗೊಂಡು ಕಾರ್ಬನ್ ಡೈಆಕ್ಸೈಡ್ನ ಹೊರಗ್ಬಿಡುತ್ತೆ. ಇದು ಗಿಡದ ಲೈಫ್ ಸೈಕಲ್ನ ಒಂದು ಇಂಪಾರ್ಟೆಂಟ್ ಮತ್ತೆ ತುಂಬಾನೇ ನ್ಯಾಚುರಲ್ ಆದ ಭಾಗ. ಸರಿ, ಈ ಇಡೀ ವಿಶ್ಲೇಷಣೆಯಿಂದ ನಾವು ಕಲಿಬೇಕಾದ ಮುಖ್ಯ ವಿಷಯಗಳನ್ನ ಒಂದ್ಸಲ ಶಾರ್ಟ್ ಆಗಿ ನೋಡ್ಬಿಡೋಣ. ಗಿಡಗಳ ಉಸಿರಾಟದ ಬಗ್ಗೆ ಈ ಪಾಯಿಂಟ್ಸ್ ನೆನ್ಪಲ್ಲಿಟ್ಕೊಳ್ಳೋದು ಒಳ್ಳೇದು. ಮೊದಲನೇದು, ಗಿಡಗಳು ದಿನದ ಇಪ್ಪತ್ನಾಲ್ಕು ಗಂಟೆನೂ ಉಸಿರಾಡುತ್ತೆ. ಎರಡನೇದು, ಉಸಿರಾಟ ಅನ್ನೋದು ಫೋಟೋಸಿಂಥೆಸಿಸ್ನ ಉಲ್ಟಾ ಪ್ರಾಸೆಸ್. ಮೂರನೇದು, ಗಿಡದ ಪ್ರತಿಯೊಂದು ಭಾಗನೂ ತನ್ನ ಪಾಡಿಗ ತಾನು ಉಸಿರಾಡ್ಕೊಳ್ಳುತ್ತೆ. ಮತ್ತೆ ನಾಲ್ಕನೇದು, ಗಿಡ ಆಕ್ಸಿಜನ್ ತಗೊಳುತ್ತಾ ಅಥವಾ ಬಿಡುತ್ತಾ ಅನ್ನೋದು ಅದು ಹಗಲಾ ರಾತ್ರಿನಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಈಗ ನಾವೆಲ್ಲ ಇದನ್ನ ತಿಳ್ಕೊಂಡಿದೀವಿ. ಹಾಗಾಗಿ ಒಂದು ಕೊನೆಯ ಪ್ರಶ್ನೆ. ರಾತ್ರಿ ಹೊತ್ತು ಮರಗಳು ಕಾರ್ಬನ್ ಡೈಆಕ್ಸೈಡ್ ಬಿಡುತ್ತೆ ಅನ್ನೋ ಕಾರಣಕ್ಕೆ ಮರದ ಕೆಳಗೆ ಮಲಗೋದು ನಿಜಕ್ಕೂ ಡೇಂಜರಾ? ಒಂದು ಮರ ಬಿಡೋ ಸಿಒ ಟು ಪ್ರಮಾಣ ಮನುಷ್ಯರಿಗೆ ತೊಂದ್ರೆ ಕೊಡೋ ಅಷ್ಟೊಂದು ಇರುತ್ತಾ? ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ನೋಡಿ.